ನೀನೇನೇ ಹೇಳು ಮಗಳೇ, ಇವತ್ತು ಮಾತ್ರ ನೋಡು ಭರ್ಜರಿ ಊಟ. ಆ ಈ ಕಡೆ ಮಂಗಳೂರು ಕಡೆದು ಊಟ, ಈ ಕಡೆ ನಮ್ಮ ಕಡೆದು ಊಟ. ಬಾ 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 ಬಾ. ನಂಗಂತೂ ತಿಂದು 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 ಹೊಟ್ಟೆ ಬಿಗಿ ಆಗೋಗದೆ. ಎಲ್ಲ ಅಡಿಕೆ ಆ ಕಡೆ ಆಗ್ತಾಗ ಹುಗಿದುಡು ಬಂದ್ಬಿಟ್ಟಿದ್ದೀನಿ. ನನಗಂತೂ ಚೆನ್ನಾಗಿ ಅನಿಸ್ತಪ್ಪ. ಆ ನಾನು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಇಂಥ ಊಟ ತಿಂದೇ ಇರಲಿಲ್ಲ ನೋಡು. ಔ ಅಲ್ಲ ಕಣಮಿಯವ, ಏನು ಒಳ್ಳೆ ಮನೇಲಿ ಏನು ತಿಂದಿರೋ ಥರ ತಿಂತೀಯಲ್ಲ, ಎಲ್ರ ಮುಂದೆನುವೆ ಕಣ್ಣೆಸ್ರಾಗಕ್ಕಿಲ್ವೇ ಹಿಂಗೆ ತಿಂತಿದ್ದಿಲ್ಲ ಅಂತ. ಏ ಯಾರೇ ಕಣ್ಣೆಸ್ರು ಮಾಡಾರು ಬಿಡು, ಹೆಂಗೊತ್ತ ತಿಂದಿದ್ದಾಯ್ತಲ್ವಾ, ಕಣ್ಣೆಸ್ರಾದ್ರ ಆಯ್ತ್ಲಿ, ಎಂತಕ್ಕೆ ತಲೆ ಕೆಡ್ಸ್ಕೊಳ್ತು, ಎಂತದು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಬಾ ಬಾ ಮಲಿಕ ಬಾ. ಎಲ್ಲ ನಿನ್ ಸೊಸೆ ಮತ್ತೆ ನಿನ್ನ ಮಗ ಇನ್ನೂ ಬಂದಿಲ್ವೇ ಮಲಿಕಳಕ್ಕೆ? ಅಯ್ಯೋ ಪಾಪ, ಅವ್ರೇನು ಮಾಡ್ತಾರೆ, ನೆನ್ನೆ ನೆಲದ ಮೇಲೆ ಮಲಿಕೊಂಡು, ಅಯ್ಯೋ ಅವಳ ಮೊದಲೇ ಸೊಂಟ ನೋವು ಬೇರೆ, ಹಾಂ ಬಿದ್ಬಿಟ್ಟು ಬಂದವಳೆ, ಇನ್ನು ನಾನು ಹಂಗೆ ಮಲಿಕೊಳಕತ್ತೇನು, ಅಯ್ಯೋ ಅದಕ್ಕೆ ಬ್ಯಾಡ ಅಂತ ಹೇಳಿ ಹಾಂ ನೋಡು ಮತ್ತೆ ಅದಕ್ಕೆ ಒಂದು ಎರಡು ಬೆಡ್ಶೀಟ್ ತಗೋಬೋಗವ, ಎಲ್ಲಾರ ಹುಡ್ಕೊಂಡು ಪಿಡ್ಕೊಂಡು ಅಂತ ಹೇಳಿ ಹೇಳಿ ಕಳಿಸಿದ್ದೀನಿ. ಅವನು ಜೀವನವೇ ಇನ್ನೇನು ಮಾಡಕ್ಕದ್ದು, ಹುಡ್ಕೊಂಡ್ ಬರ್ತೀನಿ ಕಣವ, ನಿನ್ನೆ ಆದ್ಮೇಲೆ ಆದ್ರೂ ಆ ಕಡೆ ಮಲಿಕತ್ತೀನಿ, ನೀನು ಹಾಂ ನಿಂಗೆ ಸಿಂಹಾಸನನೇ ಬೇಕು, ಆ ವೈಕ್ಲು ಬಿಟ್ಕೊಡಮ್ಮಿ ಅಂತ ಕೇಳಿದ್ರು ಕೇಳಕ್ಕಿಲ್ಲ. ಏನು ಮಾಡೈತೆ ಪಾಪ, ಅದುವೇ ವಯಸ್ಸಾಗೈತೆ, ಏನು ಮಾಡಕ್ಕದ್ದು, ಬರೀ ಬಾಡಿಲಿ ಮೂಳೆ ಇರ್ತವೆ ಅಂದ್ಬಿಟ್ಟು ಹೇಳಿ ಹಾಂ ನಿನಗೆ ಬಿಟ್ಕೊಟ್ಟವಳೆ ಜಾಗನ. ಇಲ್ಲ ಬ್ಯಾರಾಗಿದ್ರೆ ಇಳಿಯಮ್ಮ ನನಗೆ ಸೊಂಟ ಮುರಿದೋಗೈತೆ ಅಂತ ಹೇಳಿ ಇಳಿಸ್ಬಿಡ್ತಿದ್ರು. ಏನು ಲಕ್ಷ್ಮಮ್ಮವರು ಎಲ್ರಿಗೂ ಒಂದೊಂದು ಸರ್ಸಿ ರೂಮ್ ಮಾಡ್ಕದ್ದ ಇಲ್ಲ ತಾನೇ, ಒಂದೊಂದು ಸಂಸಾರ ಒಂದೊಂದು ರೂಮಲ್ಲಿ ಇದ್ರೆ ಆಯಿತು, ಹೆಂಗೋ ಅತ್ತಿಗೆ ಅಡ್ಜಸ್ಟ್ ಪಡ್ಜಸ್ಟ್ ಇರೋವರೆಗೂ ಇದು ನಮ್ಮನೆ, ಹೆಂಗೋ ಅತ್ತಿಗೆ ಇರಬೇಕು. ಮಗ ಇನ್ನು ಕಬಾಬ್ ಮಿಕ್ಕಿದ್ದೆ ಏನೋ ಕಣ್ಮಗ, ತಕ ಬಂದು ಇಕ್ಕಬೇಕಿತ್ತು. ಆ ಮಧ್ಯರಾತ್ರಿ ಹೊಟ್ಟೆ ಸೀತದ ಕಣ್ಲೆ ಮಗ, ಅದಕ್ಕೆ ತಿನ್ಬಿಟ್ಟತೆಗೆ ಇನ್ನೊಂದು ಟ್ರಿಪ್ ಮಲಿಕತ್ತಿದೆ. ಏನ ಮಿಯವ ಹೇಳ್ತಿದ್ಯಲ್ಲ ನೀನು? ಹಾ ಇನ್ನೂ ಬೇಕೆ ಇವಾಗ ತಿಂದಿ ಮಿಯವ? ಥೂ ಅಯ್ಯೋ ದೃಷ್ಟಿ ಪಷ್ಟಿ ಆದ್ದು. ಹಾ ನಿಮ್ದೇಗೆ ಹೊಟ್ಟೆ ತುಂಬ ಗಂಟ್ಲು ತಕ ತಿಂದಿದ್ಯಲ್ಲ ಮಲಿಕ ಆರಾಮಾಗೆ, ಅದೊಂದು ಬಿಟ್ಬಿಟ್ಟು ಸುಮ್ಮನೆ ಇನ್ನೂ ಮಧ್ಯರಾತ್ರಿಲಿ ತಿಂದಳಂತೆ ಇವಳೆ ದೆವ್ವ ಥರ. ಏನು ದೆವ್ವನ ನೀನು? ದೆವ್ವ ಅಲ್ಲ ತಾನೇ ನೀನು? ಆರಾಮಾಗಿ ಮಲ್ಕೋ, ಮಲ್ಕೊಂಡು ಬೆಳಗ್ಗೆ ಎದ್ದು ಬೇಕಾದ್ರೆ ನೋಡಿ ಹಾ ಚಿತ್ರಲೇಖನ್ಗೆ ಹೇಳ್ತೀನಿ, ನಿಮ್ಮ ಅಜ್ಜಿಗೆ ಇನ್ನೂ ಏನಾದರೂ ಇದ್ರೆ ಉಳ್ದಿರೋದು ಪಳ್ದಿರೋದು ಹಾಕಿ ಅಂತ ಹೇಳ್ತೀನಿ ತಕೋ. ಅದೇ ಯಾಕಮ್ಮಿ ಮಗ ನಂಗೆ ಹಂಗೇಳಿಯೇ ಉಳ್ದಿರೋದು ಪಳ್ದಿರೋದು ಅಂತ್ಯ, ನಾನೇನು ಎಮ್ಮೆನ ಹಸನ ಉಳ್ದಿರೋದು ಪಳ್ದಿರೋದಕ್ಕೆ ಆ ಪಾನಿಗೆ ಹಾಕ್ತಂಗೆ ನನ್ಗಾಕೆ ನಾನು ಹೊಟ್ಟೆಗಾಕೆ ನೀನು ಸರಿ ಬಿಡು ನೀನು, ಏ ಒಳ್ಳೆ ಮಗಳ ನೀನು. ಮತ್ತೆ ಇನ್ನೇನಮ್ಮಿ ಅವ ಮಧ್ಯರಾತ್ರಿಲಿ ಒಳ್ಳೆ ದೆವ್ವಗಳ ಥರ ದೆವ್ವಗಳು ಅದು ಯಾರು ಹೇಳಿದ್ರಪ್ಪ ಆ ಮೂಳೆ ಪಾಳೆ ತಿನ್ಕತವೆ ಅಂತ, ಹಂಗೆ ಮನ್ಸ್ರು ನೀನು ಬಂದು ತಿನ್ಕೊಂಬಿಟ್ರೆ ಒಳ್ಳೆದು ಅನಿಸ್ತೈತೆ. ಏನು ಏನು ಹೇಳ್ತಿದ್ಯಾ ನೀನು? ಸುಮ್ಕೆರೆ ನೀನು ಬಾಯಿಗೆ ಹಾಕೋಗಳೆ. ರಾತ್ರಿ ಹೊತ್ತು ಹಿಂಗೆಲ್ಲ ಮಾತಾಡರ ದೆವ್ವನೋ ಪವನೋ ಅಂತ ಮೊದಲೇ ನನಗೆ ದಿಗ್ಲು ಬೀಳುತ್ತೆ, ಏನಾರ ಸೌಂಡ್ ಆಗಕ್ಕಿಲ್ಲ, ಎದ್ರಕೊಂಡು ಸಾಯ್ತೀನಿ ನೀನೊಬ್ಳು. ಅಂಥದ್ರಲ್ಲಿ ಈಟೋತಲ್ಲಿ ದೆವ್ವ ನೆನೆಸ್ತಾಳಂತೆ ದೆವ್ವನ. ನಾನು ಬೇರೆ ಹೊಟ್ಟೆ ತುಂಬ ತಿನ್ನುಬಿಟ್ಟಿದ್ದೀನಿ, ಇವಾಗ ಬೇರೆ ಡುಮ್ಮಿ ಆದಂಗೆ ಆಗ್ಬಿಟ್ಟಿದ್ದೀನಿ. ದೆವ್ವಕ್ಕೆ ನಾನೆಲ್ಲ ಇಷ್ಟ ಆಗೋಗಿ ನನ್ನನ್ನೇ ತಿನ್ಕಿನ್ಕೊಂಡು ಹೊಂಟೋದ್ರೆ ಹೆಂಗೆ ಕತೆ? ಏ ಮತ್ತೆ ಸುಮ್ಮನೆ ಬಾಯಿ ಮುಚ್ಕೊಂಡು ಮಲಿಕೊ ನೆಮ್ಮದಿಯಾಗಿ, ಅದನ್ನು ಬಿಟ್ಬಿಟ್ಟು ನೀ ಸರಿ ಬಿಡವ ನೀನು, ಏ ಆರಾಮಾಗಿ ಮಲಿಕೋಬೇಕು, ತಿಂದ್ವಾ ಉಂಡ್ವಾ ಅಂತ. ಅದು ಹೊಟ್ಟೆಲಿರೋದು ಇನ್ನೂ ಹರಗೆ ಇಲ್ಲ, ಈ ಮತ್ತೆ ಇನ್ನೊಂದ್ಸಲಿ ತಗೊಂಬಂದಿಡು ಅಂತೀಯಲ್ಲ, ಇದೇ ನಮ್ಮ ಮನಿನ? ಲಕ್ಷ್ಮಮ್ಮವ್ರ ಮನೆ ಏನದು, ಒಂದು ಚಿಕ್ಕ ಸಂಸಾರನೇ ಇರೋದು, ಎಷ್ಟು ಅವರ ಜನಗಳು, ಅವರೇ ಸುಮ್ಮನೆ ಆರಾಮಾಗಿರ್ತಾರೆ ಉಂಡ್ವಾ ತಿಂದ್ವಾ ಅಂತ. ನಿಂದು ಒಂದ್ಸಲಿ ಹೋಗಿ ನೀರು ತಕಬಾ, ಜ್ಯೂಸ್ ತಕಬಾ, ಅರಗ್ತಾ ಇಲ್ಲ, ಅದು ಹೋಗಿ ತಿರ್ಗಾ ಇದನ್ನ ತಕಬಾ, ವಿಳೆದೆಲೆ ತಕಬಾ, ಎಲ್ಲಡಕ್ಕೆ ಹಾಕೊಂಗೈತೆ. ನೀ ಸರಿ ಬಿಡವ, ಒಂದ್ಸಲಿ ಸಕ್ಕರೆ ತಕಬಾ. ಅಯ್ಯೋ ನನ್ನ ಕರ್ಮ, ನಮ್ಮ ಮನೇಲೂ ಈ ಪಾಟಿ ಕೇಳ್ತೀನಿಲ್ಲ ಬಿಡು ನೀನು.
ಇದ್ಯಾಕವ ಇನ್ನು ಮಲಿಕೊಂಡಿಲ್ವಾ ನೀವು? ಹಾ, ಯಾಕೆ ಟೈಮ್ ಐತಲ್ಲ, ಮಲಿಕೋಬೇಕು ತಾನೆ?
ಏ ಬಾರಪ್ಪನೆ, ನಿಮ್ಮ ಅಜ್ಜಿ ಎಲ್ಲಿ ಮನಗಿಸಾಕ್ಬಿಟ್ಟವಳು ನನ್ನ. ಮಲಿಕೊಳ್ಳೋದು ಇಲ್ಲ, ಏನು ಇಲ್ಲ, ಸುಮ್ಮನೆ. ನಿಮ್ಮ ಅಜ್ಜಿಗೆ ನೋಡು, ಮಧ್ಯರಾತ್ರಿಲಿ ಎದ್ದು ಕಬಾಬ್ ತಿಂದಳಂತೆ, ತಂದು ಕೊಡ್ಬೇಕಂತ ನಾನು. ನಾನು ಈ ಕರ್ಮ ನಾನು ಏನು ಮಾಡ್ಕೊಂಡು ಸಾಯ್ಲಿ ಹೇಳು ಮತ್ತೆ.
ಏನ ಮಧ್ಯರಾತ್ರಿಲೂ ಕಬಾಬ್ ಬೇಕಂತ? ಏ ಅಜ್ಜಿ ಸಾಕು, ನೀನು ತಿಂದಿರೋದೆ. ಆ ನಂದು ಆ ಮತ್ತೆ ಚಿತ್ರಲೇಖಂದು ಅವಂದು ಎಲ್ಲರದು ಸೇರಿಸಿ ನೀನೇ ಒಬ್ಳು ಬಡ್ತು ಭಾಳ ಕರ್ಕೊಂಡಿರಂಗಿದ್ಯಾ, ಮತ್ತೆ ನಿನಗೆ ಕಬಾಬ್ ಬೇಕಂತೆ ಕಬಾಬು. ನೀ ಸರಿಗಿಲ್ಲ ಕಣವ ನೀನು. ಏ ಸುಮ್ಮನೆ ಮಲಿಕೊ ನಿಮ್ದೇ, ಹೊಟ್ಟೆ ತುಂಬ ಬಿರಿಯ ಗಂಟ ತಿಂದಿದ್ದೀಯ, ಮತ್ತೆ ನಮ್ಮ ಅವ್ವನ್ ಮಾತ್ರ ಚೆನ್ನಾಗಿ ಉಳಿಕತ್ತಿದ್ದಿ ಕಣವ. ಏ ಸರಿ ಸರಿ, ನೀನು ಸುಮ್ಮನೆ ಮಲಿಕಳ್ರಿ.
ಏ ಹೋಗ್ಲಿ ಬಿಡಿ. ಹಾಂ ಹ್ಞೂ ಸಾಕಾಗಿದೆ, ಮಲ್ಕೋತೀನಿ. ಬೆಳಗ್ಗೆ ಎದ್ದು ಏನೋ ನೋಡೋಣ ಅಂತೆ. ಹಾಂ ಹ್ಞೂ ಸರಿ ಆಯಿತು. ಹಾಂ ನಂಗೂ ಹಾಕ್ಲಿಕ್ಕೆ ಕೀಳ್ತಾ ಐತೆ, ಮಲಿಕೋತೀನಿ. ಅಯ್ಯೋ ಅವಳು ಬಿಡು. ಹಾಂ ಚಿತ್ರಲೇಖ ಎಲ್ಲಿ ಇನ್ನೂ ಬಂದಿಲ್ಲ?
ಅಯ್ಯೋ ದುರ್ಗಾ ಒಂದ್ ಜೊತೆ ಮಾತಾಡ್ತಾವಳೆ, ಅದು ಇದು ಇದು ಅದು ಅನ್ಕೊಂಡು ಹೋಗಿ ಮಲಿಕೊಂಡಿರು, ನೀವೆಲ್ಲ ಮಲಿಕೊಂಡಷ್ಟೆಲ್ಲ ನಾನು ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ನಾನು ಬಂದೆ. ಹಾಂ ರಕ್ಸಿಕ್ಕೈತೆ ಕಣವ, ಅವಳೆ ಇಟ್ಕೊಂಡವಳೆ, ಚಳಿ ಅಂತ ಒತ್ತಿಸ್ಕೊಂಡವಳೆ. ತತ್ತಳಿ ಹೇಳು ಕೆಳಕಾಕ ಮಲಿಕೊಳ್ಳೋಕೆ, ಏನೇನು ಮಾಡೋಕದು, ಸೊಂಟ ಬೇರೆ ಮುರ್ಕೊಂಡವಳೆ.
ಅಯ್ಯೋ ಅಯ್ಯೋ ನೋಡು ಎಂತ ಹುಡುಗಿ, ನಿನ್ನ ಮೇಲಿರೋ ಕೋಪನ ತೆಗೆ ಕೋಳಿ ಮೇಲೆ ತೀರ್ಸ್ಕೊಂಡಂಗೆ, ಇಲ್ಲ ಕೋಳಿ ಮೇಲಿರೋ ಕೋಪನ ನಿನ್ನ ಮೇಲೆ ತೀರ್ಸ್ಕೊಂಡಂಗೆ ಆಯ್ತು ಒಳಕತೆ. ಅಯ್ಯೋ ಆ ಚೈತ್ರನಿಗೆ ಹಾಂ ಇನ್ನೇನು ಹೇಳಕ್ಕದ್ದು, ಅವಳ ಮೇಲಿರೋ ಸಿಟ್ಟನ್ನೆಲ್ಲ ನಿನ್ನ ಮೇಲೆ ಬಿಡ್ತೀರಂಗ ಅವಳಿಗೆ ಏನು ಮಾಡೋಕ್ಕಾಗಕ್ಕಿಲ್ಲ ಬುಡ್ಲ. ಏನೋ ಗಂಡ ಹೆಂಡ್ತೀರೋ ಅನ್ಸರ್ಸ್ಕೊಂಡು ಹೋಗ್ರಪ್ಪ, ನಾನಂತೂ ಮಧ್ಯೆ ಬರಲ್ಲ ನಿಮ್ಮ ಮಧ್ಯೆ.
ಹಾಂ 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 ಎಷ್ಟೇ ಆದ್ರೂ ಮುದ್ದು ಅತ್ತೆ ಅಲ್ವಾ ನೀನು, ಅವಳಿಗೆ ಸಪೋರ್ಟ್ ಮಾಡೋದು ಬಿಡು ನೀನು.
ಈ ಹಿ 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 ಏನ್ಲಾ ನಿಮ್ಮಜ್ಜಿ ಬುಟ್ಲು ಕಂಡ ಬಾಂಬ. ಅಯ್ಯೋ ಗಬ್ಬು ಕಲ ಗಬ್ಬು,
ಹ್ಞೂ ಕಣವ, ಅಯ್ಯೋ ಗಬ್ಬು ವಾಸನೆ ಹೊಡಿತೈತಲ್ವಾ.
ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬಿಟ್ಲು ಅತ್ತಗೆ. ಇವಾಗ ನೋಡು ನಮ್ಗಳ ಕಾಟ ಕೊಡ್ತಾವಳಲ್ಲ, ಏನು ಅವಳ ಪಕ್ಕದಲ್ಲಿ ಮಲಿಕಳಕದ್ದ ತಿನ್ಬಿಟ್ರೆ ಹಿಂಗೆ ಥೂ ಕೆಟ್ಟ ಕೆಟ್ಟ ವಾಸನೆ ಬಿಡ್ತಾಳಪ್ಪ.
ಅಯ್ಯಯ್ಯೇ ಅವ್ವ ಬಿಡ್ತಾ ಬಿದ್ದವಳೆ ಕಣವ, ಬಿಡ್ತಾ ಬಿದ್ದವಳೆ, ಹೋಗು ಒಂದು ಹೊಡಿಯೋಗು.
ಮೇವ ಥೂ ಏನವ ಇದು, ಏ ಹೋಗು ಇತ್ಲ ಕಡೆ ಆದ್ರೆ ಹೋಗಿದ್ ಬರೋಗು, ಗಬ್ಬು ವಾಸನೆ ಹೊಡಿತಾ ಕೂತದೆ, ತಿನ್ಬಿಡಕಣ ತಿನ್ಬಿಡಕಣ ಅಂತ ಹೇಳ್ತೀನಿ ಕೇಳಿಯ ನೀನು, ಒಂಚೂರು ರುಚಿ ಇರಲಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂದ್ಬಿಡ್ತೀಯ. ಇವಾಗ ನೋಡಿ ಇವಾಗ ಏ ಎಲ್ಲ ವಾಯಿ ಕಣ ಬಿಡ್ಲೆ ಬಿಟ್ರೆ ಏ ಒಳ್ಳೇದು. ಏನಾದ್ರು ಹಿಡ್ಕೊಳಕದ್ದ ನಾವು ಹೊಟ್ಟೆ ಒಳಗಡೆ ಒಯ್ತಾದ್ರೇನೆ ಹೊಟ್ಟೆ ಕ್ಲೀನ್ ಆಗೋದು. ನೀನೊಬ್ಳು.
ಕ್ಲೀನ್ ಅಂತ ಕ್ಲೀನು, ಸರಿಯಾಗಿದೆ ಕಣಮ್ಮ ನೀನು, ಸರಿಯಾಗಿದೆ ನೀನು. ಏ ಗಬ್ಬು ವಾಸನೆ ತಡಿಯಾಕೈತೈತ ಇಲ್ಲಿ? ಹೋಗು ಹೋಗಿ ಈಚೆ ಕಡೆ ಹೋಗಿ ಒಂದು ಈತ ಇತ್ಲಿಗೆ ಹೋಗಿದ್ ಬರೋಗು, ಹೊಟ್ಟೆ ಕ್ಲೀನ್ ಐತೈತೆ.
ಏ ಓಲ ಇತ್ಲ ಕಡೆಗೆ ಹೋಗಲ್ಲ ಪತ್ಲ ಕಡೆನೂ ಹೋಗಕ್ಕ ಆಗಲ್ಲ. ಈ ರಾತ್ರಿ ಯಾರ್ಲ ಹೋದರು ಹಾಂ ನಂಗೇನು ಹೋಗುವಂಗೆ ಅನಿಸ್ತಾ ಇಲ್ಲ. ಹೋಗುವಂಗೆ ಅನ್ಸಿದ್ರೆ ನಾನು ಹೋಯ್ತೀನಪ್ಪ, ಬಾಯಿ ಮುಚ್ಕೊಂಡು ಮಲಿಕಳ್ರಲ್ಲ. ಏನು ಹಿಂಗೆ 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 ಮಲ್ಕೊಳಕದ್ದ ನೀನು ನೀನು ಬಿಡ್ತಾ ಇದ್ರೆ ನಾನು ಪಕ್ಕದಲ್ಲಿ ಮಲ್ಕೊಳಕ್ಕಾಗತ್ತಾ? ಮಲ್ಕೊಳಕ್ಕಾಗಲ್ಲ ಕಣವ, ನಾನು ಮಲ್ಕೊಳಕ್ಕಾಗಲ್ಲ.
ವಾ ಆ ನೀನು ಇವಳ ಪಕ್ಕದಲ್ಲಿ ಮಲಿಕಳಕ್ಕಾಗಲ್ ತೂಬು. ಆ ಬಂದ್ಬಿಡತ್ತಗೆ. ನಾವು ಆ ಕಡೆ ಈ ಹೆಂಗಿದ್ರು ಲಕ್ಷ್ಮಮ್ಮ ಅವ್ರದ್ದು ತೊಟ್ಟಿ ಚೆನ್ನಾಗೈತೆ, ಅಲ್ಲೇ ಹೋಗಿ ಮೂರು ಜನನ ತಣ್ಣಗೈತದೆ, ಅಲ್ಲೇ ಮಲಿಕೊಳ್ಳೋಣ ಬಾ. ಇವಳೊಬ್ಳೆ ಇರೋ ತುಂಬ ಮಲಿಕಲಿ ಒತ್ತಾಡ್ಲಿ ಯಪ್ಪೋ ಅಷ್ಟೇ, ನಾವು ತಿಂದ್ರದೆಲ್ಲ ವಾಮಿಟ್ ಮಾಡ್ಕೊಳ್ಳೋಂಗ ಹೋಗುತ್ತೆ.
ಹ್ಞೂ ಕಂಡ ಮಗ, ನೀನು ಹೇಳ್ತಿರೋದು ಸತ್ಯನೇ, ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ. ನಡಿ ನಡಿ ಹೋಗು ಮಾತಿಗೆ. ಇದ್ಯಾಕಪ್ಪ ಇದು ಹೊಟ್ಟೆ ಗುಳು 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 ಅಂತ ಐತಲ್ಲ, ಅಯ್ಯೇ ಯಾಕೆ ಹಿಂಗೆ? ಅಯ್ಯೋ ನಡಿಲ ಮಗ, ವಾಸನೆ ಗಬ್ಬು ಗಬ್ಬು ಅಂತೈತೆ, ನಡಿ ನಡಿ.
ಅಯ್ಯಯ್ಯೋ ದೇವ್ರೇ ಕಾಪಾಡಪ್ಪ ನನ್ನ ಬವ್ವ.
ರಾಮ ರಾಮ, ಏನಾದ್ರೂ ಮಾಡ್ಕೊ ನೀನು. ಅಯ್ಯಪ್ಪ ಅಯ್ಯೋ ಹೊಟ್ಟೆಗೆ ಏನಾಯ್ತು, ಹೊಟ್ಟೆಗೆ ಏನಾಯ್ತು, ಏನಾಯ್ತು ನನ್ನ ಚಿಂದಂತ ಹೊಟ್ಟೆಗೆ? ಅಯ್ಯೋ ಅಯ್ಯೋ, ನನ್ನ ಇಷ್ಟವಾಗಿರೋದಂಥದ್ದೆಲ್ಲ ಬೇಕು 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 ಅಂತ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಹಾಕಿಸ್ಕೊಂಡು ತಿನ್ನಲ್ಲಪ್ಪ. ಹೊಟ್ಟೆ ಏನಾಯ್ತು ನನ್ನ ಹೊಟ್ಟೆ, ಚಂದೊಳ್ಳಿ ಹೊಟ್ಟೆಗೆ? ಹಾ, ನನ್ನ ಮಗಳು ಹೇಳ್ದಂಗೆ ಯಾರಾದ್ರೂ ಕಣ್ಣೆಸ್ರಾಕ್ಬಿಟ್ರ? ಅಯ್ಯೋ, ಅವ್ರ ಕಣ್ ಸರಿ ಆದಾಗ ಅವ್ರ ಕಣ್ಣು ಹಿಂಗೋಗ, ಅಯ್ಯೋ ನನ್ನ ಹೊಟ್ಟೆ ಏನಪ್ಪ ನನ್ನ ಹೊಟ್ಟೆ, ಅಯ್ಯೋ ನಾನು ಯಾಕೋ ನನ್ನ ಮಗಳು ಅಂದ್ಲು ಹೋಗಿತ್ಲ ಕಡೆಗೆ ಅಂತ ನನಗೆ ಅನಿಸಿರಲಿಲ್ಲ, ಇವಾಗ ಅನಿಸ್ತೈತಲ್ಲಪ್ಪ. ಅದು ಯಾರಪ್ಪ ಈ ಕತ್ಲಲ್ಲಿ ಹೋಯ್ತಾರೆ? ಅಯ್ಯಯ್ಯೋ, ಇಲ್ಲೇ ಒಳಗಡೆ ಅಟ್ಟಿಲಿ ಹೋಗುಮ ಅಂದ್ರೆ ಜನಗಳೆಲ್ಲ ಮಲಗವ್ರೆ. ಅಪ್ಪಿ ತಪ್ಪಿ ನಾನು ಈ ಥರ ಬಿಡ್ತಾ ಇರೋದು ಅವ್ರ ಕಿವಿಗೆ ಏನಾರ ಬಿತ್ತು ಅಂದರೆ ಚೀ ಚಿ ಚಿ ಹಾಡ್ಕೊಂಬಿಡ್ತಾರೆ ಹಾಡ್ಕೊಂಬಿಡ್ತಾರೆ. ಇಲ್ಲಿಲ್ಲ, ನಾನು ಯಾವ್ದಾದ್ರು ಇತ್ಲ ಕಡೆಗೆ ಹೋಗೋದು ಸರಿ, ಹೆಂಗಿದ್ರು ಪಕ್ಕದಲ್ಲಿ ಇತ್ಲ ಐತಲ್ಲ, ಹೋಗಿದ್ದು ಬತ್ತೀನಿ ತಡಿ, ನನ್ನ ಮಗಳನ್ನ ಕರ್ಕೊಂಡು ಹೋಗಿ. ಯಪ್ಪ ಯಪ್ಪ, ಆಗಕ್ಕಿಲ್ಲ ಕಣಪ್ಪ, ಆಗಕ್ಕಿಲ್ಲ. ಯಾಕೆ ದರಿದ್ರ ಕಣ್ ಬಿದ್ದೈತಪ್ಪ ನನ್ನ ಮೇಲೆ, ನನ್ನ ಚಂದೊಳ್ಳಿ ಹೊಟ್ಟೆ. ಅಯ್ಯೋ, ಚಂದೊಳ್ಳಿದೆಲ್ಲ ತಿನ್ಬಾರ್ದೆಲ್ಲ ತಿಂದಿದ್ದೆ. ಹಾ, ಏನಾಗೋಯ್ತು ಏನಾಗೋಯ್ತು? ಹಾ, ಅದು ಚೆನ್ನಾಗದೆ ಇದು ಚೆನ್ನಾಗದೆ ಅಂತ ಚೆನ್ನಾಗಿ ಹಾಕಿಸ್ಕೊಂಡು ತಿಂದೆ. ಇವಾಗ ಅಯ್ಯಯ್ಯೋ ಅಯ್ಯಯ್ಯೋ, ತಿಂದಿದ್ದೆಲ್ಲ ವೇಸ್ಟ್ ಐತೈತಲ್ಲಪ್ಪ. ಯಾವ ದರಿದ್ರ ಕಣ್ ಬಿತ್ತೋ? ಅಯ್ಯಯ್ಯೋ ನನ್ನ ಹೊಟ್ಟೆ, ಅಯ್ಯೋ ನನ್ನ ಹೊಟ್ಟೆ, ಅಯ್ಯೋ ಮಗಳೇ ಮಗಳೇ ಎಲ್ಲ ಉಂಟಾದೆ ನೀನು? ಅಯ್ಯೋ ನನ್ನ ಮಗಳ ಮಗಳು ಮಗಳು, ಈಗ ಅವಳು ನುಡಿಕೊಂಡು ನಾನು ಇತ್ಲ ಕಡೆ ಹೆಂಗಪ್ಪ ಹೋಗ್ಲಿ? ಎತ್ತಗೋದ್ಲು ಏನ್ ಕಡೆ ಒಂದು ಗೊತ್ತಾಯ್ತಲ್ಲ, ಒಂದು ಗೊತ್ತಾಯ್ತಲ್ಲ. ಅಯ್ಯೋ ನನ್ನ ಹೊಟ್ಟೆ ಶಿವನೇ, ಲೇ ಮಗಳೇ ಮಗಳೇ ಎಲ್ಲೇ ಇದೆಯಾ? ಲೋ ಜೀವ ಜೀವ, ಎಲ್ಲೋ ನಿಮ್ಮವ್ವ ಎಲ್ಲೋ? ನನಗೇನೇ ಇಷ್ಟ ಆಯ್ತಲ್ಲ, ಅಯ್ಯೋ ನಾನು ಬಿಟ್ಟಿದ್ದು ನನಗೆ ಇಷ್ಟ ಆಯ್ತಲ್ಲ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಮೊದ್ಲು ಇತ್ಲ ಕಡೆ ಹೋಗ್ಬೇಕಪ್ಪ. ಅಯ್ಯೋ ನನ್ನ ಹೊಟ್ಟೆ, ಅಯ್ಯೋ ದೇವ್ರೆ ಕಾಪಾಡಪ್ಪ. ಅಯ್ಯೋ ಮೊದ್ಲು ಇತ್ಲ ಕಡೆ ಹೋಗ್ಬೇಕು, ಇಲ್ಲೆಲ್ಲ ಮಲಿಗವ್ರೆ, ಇತ್ಲ ಕಡೆ ಹೋಗ್ಬೇಕು. ಲೇ ಮಗಳೇ ಮಗಳೇ ಎಲ್ಲ ಉಂಟಾಗಿದ್ಯಾ ಮಗಳೇ? ಅಯ್ಯೋ ಅಯ್ಯೋ ಮಗಳೇ, ಅಯ್ಯೋ ಇಲ್ಲಿ ಕೂಗಿ ಕೂಗಿ ಸಾಕಾಯ್ತೈತೆ. ಅಲ್ಲಿ ಇದಳಂತ ನೋಡ್ಕೊಂಡು ಕಾಕು ಹೋಗ್ಬೇಕಪ್ಪ. ಇತ್ಲ ಕಡೆ ಇತ್ಲ ಕಡೆ, ಅಯ್ಯೋ ವಾಸನೆ ತಡೆಯಕೈತಲ್ಲ, ಈ ಕಡೆ ಊಸ್ ಬಿಡೋದು ತಡ್ಕೊಳಕೈತಲ್ಲ. ಅಯ್ಯೋ ಮೊದ್ಲು ಇತ್ಲಿಗೆ ಹೋಗ್ಬೇಕಿಲ್ಲಪ್ಪ, ಇತ್ಲಿಗೆ ಹೋಗ್ಬೇಕು ಇತ್ಲಿಗೆ ಹೋಗ್ಬೇಕು. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.